ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಅಸ್ತಿತ್ವ. ಏನು ಅಸ್ತಿತ್ವ ಎಂದರೇನು? ನೋಡಿಯಪ್ಪ, ಯಾರಿಗಿಲ್ಲ ಅಸ್ತಿತ್ವ? ಎಲ್ಲರಿಗೂ ಸಾಮಾನ್ಯವಾಗಿ ತನ್ನದೇ ಆದಂಥ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ ಪ್ರತಿ ಕ್ಷಣ ಪರಿಶ್ರಮವನ್ನು ಮೂಡಿಸ್ತಾನೆ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಸಾಧನೆ ಮಾಡ್ತಾನೆ ಇದ್ದಾರೆ. ಯಾಕೆಂದರೆ ಆ ಅವರವರ ಸ್ಥಾನಮಾನಗಳಿಗೆ ತಕ್ಕಂಗೆ ಅಸ್ತಿತ್ವ ಇದ್ದರೆ ಅಲ್ಲಿ ಗೌರವ, ಬೆಲೆ, ಮತ್ತೊಂದು ಎಲ್ಲ. ಈಗಿರುವಾಗ ಅಸ್ತಿತ್ವವನ್ನು ಕಾಪಾಡಿಕೊಳ್ಳೋದು ಭಾಳ ಮುಖ್ಯ ವಿಷಯ ಅಂತ ಸಮಾಜದಲ್ಲಿ, ಅದು ವ್ಯವಹಾರದಲ್ಲಿ ತಿಳ್ಕೊಂಡಿದ್ದಾರೆ. ಇಲ್ಲ ಅಂದರೆ ಅವರ ಅಸ್ತಿತ್ವಕ್ಕೆ ಏನಾದರೂ ಒಂದು ಧಕ್ಕೆ ಬಂತಂದರೆ, ಅಂದರೆ ಅವರ ಸ್ಥಾನಮಾನಗಳು, ಗೌರವ ಕಡಿಮೆ ಆಗ್ಬೋದು. ಯಾಕಂದರೆ ಅಲ್ಲಿ ಪೊಸಿಷನ್ ಅಂದರೆ ಪೊಸಿಷನ್ ಮುಖಾಂತರ. ಸೊ ನಾವು ಈ ಅಸ್ತಿತ್ವ ಬಗ್ಗೆ ಮಾತಾಡ್ತಿಲ್ಲ, ನಾವು ಮಾತಾಡ್ತಿರೋ ಅಸ್ತಿತ್ವ ಶಾಶ್ವತವಾದ ಅಸ್ತಿತ್ವ, ಸದಾ ಇರುವಿಕೆಯಿಂದ ಕೂಡಿರುವ ಅಸ್ತಿತ್ವ, ಯಾವ ಕಾಲದಲ್ಲೂ ಬದಲಾಗದೇ ಇರುವ ಅಸ್ತಿತ್ವ. ಈ ಅಸ್ತಿತ್ವದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ. ಏನು ಇದರ ಬಗ್ಗೆ ಅಂದರೆ, ಇಲ್ಲಿ ಸಾಮಾನ್ಯವಾಗಿ ನಾವು ಅಸ್ತಿತ್ವದಲ್ಲೇ ಉಳಿದಿದ್ದೀವೋ ಅಥವಾ ಅಸ್ತಿತ್ವದಿಂದ ಬೇರೆಯಾಗಿದ್ದೀವೋ ಎಂಬ ಪ್ರಶ್ನೆ. ನಾವು ಅಸ್ತಿತ್ವವೇ ಆಗಿರುವಾಗ ಅಸ್ತಿತ್ವದಿಂದ ಬೇರೆ ಆಗಿದ್ದೀವಾ ಎಂಬ ಪ್ರಶ್ನೆ. ನೋಡಿ, ಸಾಮಾನ್ಯವಾಗಿ ಹುಟ್ಟುವಾಗ ಯಾವ ರೀತಿ ಹುಡ್ತೀವಿ ಅನ್ನೋದು ಗೊತ್ತು. ಒಂದು ಮಗುವಾಗಿ ಹುಡ್ತೀವಿ. ಆ ಮಗು ಬೆಳೀತಾ ಬೆಳೀತಾ ಕ್ರಮೇಣ ಮನಸ್ಸು ಬುದ್ಧಿ ಬೆಳೆದಾಗೆ ಅದರದ್ದೇ ಆದಂಥ ಒಂದು ಅಸ್ತಿತ್ವವನ್ನು ರೂಪುಗೊಂಡಾಗ ಗುರುತಿಸ್ಕೊಂಡು ಅದು ಮತ್ತೊಂದು ರೀತಿಯ ಆಗೋಣ ಅಂತ ಕಲ್ಪಿಸಿಕೊಳ್ಳುತ್ತೆ. ಅಂದರೆ ಆ ಮಗು ಇದ್ದಾಗ ನಾನು ಯಾರು, ನಾನು ಯಾರಲ್ಲ ಎಂಬ ಯಾವ ಕಲ್ಪನೆಯೂ ಇಲ್ಲ. ಆದರೆ ಅದೇ ಮಗು ಕ್ರಮೇಣ ಬೆಳೆದಾಗ, ಮನಸ್ಸು ಬುದ್ಧಿಯಲ್ಲಿ ಬೆಳೆದಾಗ ನಾನು ಯಾರು ಅಂತ ದೃಢಪಡಿಸ್ಕೊಂತು.
ಚಿಕ್ಕ ಮಗುಗೆ ನಾನು ಯಾರು ಅನ್ನೋ ಗೊತ್ತಿಲ್ಲ, ನಾನು ಯಾರು ಅಂತಲೂ ಗೊತ್ತಿಲ್ಲ. ಅಲ್ಲಿ ಕೇವಲ ಅಸ್ತಿತ್ವವಾಗಿ ಇತ್ತು. ಯಾಕೆಂದರೆ ಅಲ್ಲಿ ಯಾವ ಮನಸ್ಸಾಗಲಿ ಬುದ್ಧಿ ಇದೆ, ಮನಸ್ಸಿದೆಯೋ ಬುದ್ಧಿ ಇದೆಯೋ ದೇಹ ಇದೆಯೋ ಯಾವ ಪರಿಕಲ್ಪನೆಯೂ ಸಹ ಇಲ್ಲ. ಅಲ್ಲಿ ಕೇವಲ ಚೈತನ್ಯ, ಜೀವ ಚೈತನ್ಯ ಮಾತ್ರ ಇದೆ. ಅದು ಶುದ್ಧ ಅಸ್ತಿತ್ವ. ಹೀಗಿರುವಾಗ ಅದರ ನಂತರ ಕ್ರಮೇಣ ಬೆಳೆದಾಗ ಮಗು ಮನಸ್ಸು ಬುದ್ಧಿಯಲ್ಲಿ ಏನು ಅಸ್ತಿತ್ವ, ನಾನೇನು ಎಂಬ ಅಸ್ತಿತ್ವನ ಒಂದು ಒಂದು ಗುರುತು ರೂಪದಲ್ಲಿ ಗುರುತಿಸ್ಕೊಂತು. ಮತ್ತೆ ಗುರುತಿಸ್ಕೊಂಡಿದ್ದಾಗ ಮತ್ತೆ ಇನ್ನೇನೋ ಆಗಬೇಕು, ಇನ್ನೊಂದು ಅಸ್ತಿತ್ವ ಇನ್ನೇನು ಆಗಬೇಕೆಂಬ ಕಲ್ಪನೆಯನ್ನು ಕಾಣ್ತು. ಈ ಹೀಗೆ ಮುಂದುವರಿತಾ ಏನಾಗುತ್ತೆ, ಕೆಲವು ಗ್ರಹಿಕೆಗಳು, ವಿಚಾರಗಳು ಗ್ರಹಿಸ್ತದೆ ಮತ್ತು ವ್ಯಕ್ತಪಡಿಸ್ತು ಮನಸ್ಸು ಬುದ್ಧಿ ಮುಖಾಂತರ. ಅಂದರೆ ಈ ಏನು ಗ್ರಹಿಕೆ ಮತ್ತು ವ್ಯಕ್ತಪಡಿಸುವಿಕೆ ಏನು ನಡೀತಾ ಇದೆಯೋ ಜಗತ್ತಿನಲ್ಲಿ, ಅದು ಒಂದು ರೀತಿ ಹೇಗಿದೆ ಅಂದರೆ ಸೀಮಿತ ಭಾವ, ಅಪರಿಮಿತವಾದ ಅಸ್ತಿತ್ವವನ್ನು ಸೀಮಿತ ದೃಷ್ಟಿಕೋನದಲ್ಲಿ ನೋಡ್ತಿ ನೋಡುವ ಹಾಗೆ ಅದು ಒಂದು ರೀತಿ ಬಂಧನ ಅಂತ ಹೇಳ್ಬೋದು. ಹೇಗೆ? ಜ್ಞಾನ ಬಂಧನ. ಏನು ಗ್ರಹಿತೀಯೋ ಅದನ್ನು ವ್ಯಕ್ತಪಡಿಸೋ ಜ್ಞಾನ ಬಂಧನ. ಎಷ್ಟೇ ಗ್ರಹಿ ಗ್ರಹಿಸಿರೋ ಮನಸ್ಸು ಬುದ್ಧಿಯಲ್ಲೂ ಅಲ್ಲಿ ಸೀಮಿತತೆ, ಕೊರತೆ ಹೋಗಲ್ಲ, ಪೂರ್ಣ ಭಾವ ಮೂಡು ಬರಲ್ಲ. ಅದನ್ನು ಜ್ಞಾನ ಬಂಧನ ಅಂತ ಹೇಳ್ತೀವಿ. ಮತ್ತು ದೇಹಾಭಿಮಾನದಿಂದ ನಾವು ಎಷ್ಟೇ ಕರ್ಮಗಳನ್ನು ಮಾಡಿ ಯಶಸ್ಸು ಪಡೆದರೂ ಸಹ ಅದು ಪೂರ್ಣ ಭಾವ ಆಗಲ್ಲ, ಅಲ್ಲಿ ಪರಿಪೂರ್ಣತೆ ಮೂಡಲ್ಲ, ಅಲ್ಲಿ ಸಂಕುಚಿತ, ಅಲ್ಲಿ ಮತ್ತು ಸೀಮಿತ ಭಾವ ಸೃಷ್ಟಿಯಾಗುತ್ತೆ. ಯಾಕಂದರೆ ಆ ನಾನು ಎಂಬ ಏನು ಅಸ್ತಿತ್ವ ಅಂತ ಗುರುತಿಸ್ಕೊಂಡಿದ್ದೀರ ಅದು ಒಂದು ರೀತಿ ತಪ್ಪಾಗಿದೆ. ಮತ್ತು ನೀವು ಗ್ರಹಿಸುವ ಗ್ರಹಿಕೆಯು ಮೂಲಭೂತವಾಗಿ ಇಲ್ಲ. ಹೇಗಿದೆ ಅಂದರೆ ಮನಸ್ಸು ಬುದ್ಧಿಯ ಮುಖಾಂತರ ಏನು ಗುರುತುಗಳ ಮುಖೇನ ಗ್ರಹಿಸ್ತಾ ಇದ್ದೀರಲ್ಲ, ಆ ಎಲ್ಲ ಗುರುತುಗಳು ಸಹ ಒಂದು ರೀತಿಯ ಸೀಮಿತ ಭಾವವನ್ನು ಸೃಷ್ಟಿ ಮಾಡ್ತವೆ. ದೇಹದ ರೂಪದಲ್ಲಿ ಗುರುತಿಸ್ಕೊಳ್ಳೋದು ಒಂದು ಕರ್ಮಬಂಧನ. ಈ ಬಂಧನಗಳೇ ಅಸ್ತಿತ್ವದ ಇಂದ ಹೊರಗಡೆ ಇದೆ ಅಂತ ಹೇಳ್ಬೋದು. ಅಸ್ತಿತ್ವ ಬಗ್ಗೆ ಯಾವ ಅರಿವೇ ಇಲ್ಲ ಅಂತ ಹೇಳ್ಬೋದು. ಎಂದರೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಅಸ್ತಿತ್ವವನ್ನು ಮೂಲಭೂತ ಮೂಲವಾಗಿ ಮೂಲವಾಗಿರೋ ಅಸ್ತಿತ್ವವನ್ನು ನಾವು ಹೇಗೆ ಮರೆತಿದ್ವಿ. ಇಲ್ಲಿ ನಾವು ಈ ಅಸ್ತಿತ್ವದನ್ನು ನಿರಾಕರಿಸಿ ನಾವು ಇನ್ನೇನೋ ಆಗಕ್ಕೆ ಹೋಗ್ತಾಯಿದ್ವಿ. ಅಂದರೆ ನಾನು ಇನ್ನೇನೋ ಆಗಬೇಕು, ನಾನು ನಾನಾಗದೆ ಇನ್ನೇನೋ ಆಗಕ್ಕೆ ಹೋಗ್ತಾ ಇದೀವಲ್ಲ, ಅದು ಹೇಗಿದೆ ಅಂದರೆ ಅದು ಒಂದು ರೀತಿ ಏನಾಗಿದೆ ನಮಗೆ ಬಂಧನವೇ ಅಂತ ಹೇಳ್ತೀವಿ. ಇನ್ನೇನು ಆಗೋದಿದೆಯಲ್ಲ, ಅಸ್ತಿತ್ವವನ್ನು ನಿರಾಕರಿಸಲು ಹೋಗ್ತಾ ಇದ್ದೀವಿ ನಾವು. ಅಲ್ಲಿ ಆನಂದದ ಕೊರತೆ ನಿಮಗೆ ಮೂಡು ಕಂಡು ಬರ್ತಾಯಿದೆ. ಹೇಗೆ ಅಂದರೆ, ನೋಡಿ ನಾನು ಇನ್ನೇನೋ ಆಗಬೇಕು, ಯಾಕೆ? ಆನಂದದ ಕೊರತೆ, ಪರಿಪೂರ್ಣ ಭಾವ ಇಲ್ಲ. ಅಲ್ಲಿ ನಿಜವಾದ ಚಿಕ್ಕ ಮಗುವಲ್ಲಿ ಇದ್ದಾಗ ನಿಮಗೆ ಆನಂದ, ಈ ಮನಸ್ಸು ಬುದ್ಧಿ ದೇಹ ಜ್ಞಾನ ವಿಜ್ಞಾನ ಧ್ಯಾನ ಆಧ್ಯಾತ್ಮ ಸಾಧನೆ ಆತ್ಮಜ್ಞಾನ ಅಂತ ನೀವು ಎಷ್ಟು ಮನಸ್ಸು ಬುದ್ಧಿಯಲ್ಲಿ ಏನು ಹೇಳ್ತಾ ಇದ್ರೂ ಆ ಮಗುವಲ್ಲಿರೋ ಆನಂದ ಅಲ್ಲಿ ಮೂಡಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಅಲ್ಲಿ ನಾನು ಎಂಬ ಯಾವ ಒಂದು ಅಸ್ತಿತ್ವನ, ನಾನೆಂಬ ಒಂದು ಗುರುತನ್ನು ಇಟ್ಕೊಂಡಿದ್ದೀರ. ಆದರೆ ಆ ಮಗುವಿಗೆ ಯಾವ ನಾನೆಂಬುವ ಗುರುತು ಸಹ ಅಲ್ಲಿ ಇರಲಿಲ್ಲ. ಮತ್ತು ನಾನೆಂಬುವ ಗುರುತು ಇಲ್ಲದೆ ಇದ್ದಾಗ ಮಾತ್ರ ನಿಜವಾದ ಅಸ್ತಿತ್ವದಲ್ಲಿ ಒಂದಾಗಕ್ಕೆ ಸಾಧ್ಯ. ನಾವು ಯಾವುದೇ ತರ್ಕಬದ್ಧವಾಗಿ ಯಾವುದೇ ರೀತಿಯಾಗಿ ವಿಚಾರ ಮಾಡಿದ್ರೂ, ಈ ಮನಸ್ಸಿನ ಮುಖಾಂತರ ನಾವು ಏನೇ ವಿಚಾರ ಮಾಡಿದ್ರೂ ಅಲ್ಲಿ ಆ ಆ ಶಾಶ್ವತವಾದ ಅಸ್ತಿತ್ವದ ಅನುಭವ ಸಾಧ್ಯವಿಲ್ಲ. ಯಾಕೆ ಅಂದರೆ ಮನಸ್ಸು ಒಂದು ಕಲ್ಪನೆಯಿಂದ ಕೂಡಿರುವಾಗ ಅಲ್ಲಿ ಹೇಗೆ ಸಾಧ್ಯ? ಎಲ್ಲ ಕಲ್ಪನೆಗಳು ಏನು ಎಲ್ಲ ಬಿಟ್ಟೋದಾಗ ಕೇವಲ ಶತಸಿದ್ಧ ಇರುವಿಕೆ ಅನುಭವ ಮಾತ್ರ ಸಾಧ್ಯ. ಕೆ ಇರುವಿಕೆ ಅರಿವು ಅನುಭವ ಯಾವಾಗ ಸಾಧ್ಯ? ಯಾವ ಕುರುಹುಗಳು, ಯಾವ ಗುರುತುಗಳು, ಯಾವ ಅಸಂಬದ್ಧ ಅನಿಸಿಕೆಗಳು, ಅಸಂಬದ್ಧ ವಿಚಾರಗಳು, ತರ್ಕಗಳು, ಅಭಿಪ್ರಾಯಗಳು ಯಾವುದು ಮುಖ್ಯವಲ್ಲ. ಅಸ್ತಿತ್ವ ತಾನು ತಾನಾಗಿ ಇರುವುದೇ ಇದ್ದಾಗ ಮಾತ್ರ ಅಲ್ಲಿ ನಿಜವಾದ ಮಗುವಿನ ಹಾಗೆ ಜೀವನ ಮಾಡೋಕ್ಕೆ ಸಾಧ್ಯ. ಮಗುವಿನಾಗಿ ಜೀವನ ಮಾಡ್ಬೋದಂದರೆ ಮಗುವಾಗಿಯೇ ಇರಬೇಕು. ಅಲ್ಲಿ ಮಗುವಾಗಿ ಅಂದರೆ ಮಗುವಾಗಿರಬೇಕು ಅಂದರೆ ಯಾವ ಥರ? ಮಗುವಿನ ಮನಸ್ಸು ಆಗಿ. ಅಂದರೆ ಮಗುವಿಗೆ ಜ್ಞಾನವೂ ಇಲ್ಲ, ಅಜ್ಞಾನವೂ ಇಲ್ಲ. ನಾವು ಹೆಂಗೆ ವ್ಯವಹಾರ ಮಾಡ್ಬೋದಪ್ಪ ಮಗುವಿನ ಮನಸ್ಸಾಗಿ ಅಂತ ನಿಮಗೆ ಪ್ರಶ್ನೆ ಮಾಡ್ಬೋದು. ನೋಡಿ, ಮಗುವಿನಲ್ಲಿ ಜ್ಞಾನ ಅಜ್ಞಾನ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಲ್ಲ, ಅಲ್ಲಿ ಶುದ್ಧ ಮನಸ್ಸಿದೆ ಅಂತಲೂ ನಾವು ಹೇಳ್ತಾ ಇದ್ದೀವಲ್ಲ, ಅಲ್ಲಿ ಮನಸ್ಸೇ ಇಲ್ಲ ಅಂತಲೂ ಹೇಳ್ತಾ ಇದೀವಲ್ಲ, ಅಲ್ಲಿ ನಾವು ಅರಿಬೇಕಾಗಿರೋದು ಮುಖ್ಯವಾದ ಸಂಗತಿ ಅಂದರೆ ಅಲ್ಲಿ ಮನಸ್ಸು, ದೇಹ, ಬುದ್ಧಿ ಅಂತ ಹೇಳ್ತಾ ಇರೋದೆಲ್ಲ ನೀವು. ಆ ಮಗುವಿಗೆ ಕೇವಲ ಅಸ್ತಿತ್ವ, ಎಲ್ಲವೂ ಅಸ್ತಿತ್ವದ ಉಂಡೆ, ಚೈತನ್ಯದ ಎಲ್ಲವೂ ಚೈತನ್ಯವೇ ಎಲ್ಲ. ಹಂಗೆ ಅಸ್ತಿತ್ವವೇ ಎಲ್ಲವೂ ಅಂತ ನಿಮಗೆ ಅನುಭವ ಮೂಡಿಬರ್ತಾ ಇತ್ತ ಅಂತ ಪ್ರಶ್ನೆ. ಇಲ್ಲಿವರೆಗೂ ಅಸ್ತಿತ್ವವನ್ನು ಭಾಗ ಭಾಗವಾಗಿ ನೋಡ್ತಾ ಇದ್ದೀರೋ, ಅಸ್ತಿತ್ವವನ್ನು ಮನಸ್ಸಾಗಿ, ಆ ಅಸ್ತಿತ್ವವನ್ನು ಬುದ್ಧಿಯಾಗಿ, ಅಸ್ತಿತ್ವವನ್ನು ಜಗತ್ತಾಗಿ, ಆ ಅಸ್ತಿತ್ವದಲ್ಲಿ ವ್ಯವಹಾರವನ್ನು ಎಲ್ಲ ಗುರುತಿಸ್ಕೊಳ್ತಾ ಇದ್ರು, ಅಲ್ಲಿ ನಿಜವಾದ ಚೈತನ್ಯವಾದ ವಾಗಿ ಮಗು ಮಗುವಾಗಿ ನೀವು ಜೀವನ ಮಾಡ್ತಾ ಇಲ್ಲ ಅಂತ ಅರ್ಥ. ಯಾಕೆಂದರೆ ನಿಮ್ಮ ಮನಸ್ಸು, ಬುದ್ಧಿಯ ಗ್ರಹಿಕೆ, ವಿಚಾರಗಳು, ವ್ಯಕ್ತಪಡಿಸುವಿಕೆ ಎಲ್ಲವೂ ಅಸಂಬದ್ಧ ತರ್ಕಗಳಲ್ಲಿ ಸಿಲ್ಕೊಂಡಿದೆಯೇ. ಮನಸ್ಸು, ಬುದ್ಧಿ ಎಂಬ ಭ್ರಾಂತಿಯಲ್ಲಿ ಕಟ್ಟಿ ಹಾಕೊಂಡಿದ್ದೀರಾ ಎಂಬ ಎಂಬ ಅರಿವು ಮೂಡ್ಕೊಬೇಕು. ಇಲ್ಲಿ ನಿಜವಾದ ಶಾಂತಿ ಅಥವಾ ಮುಕ್ತಿ ಅಂತ ಏನು ಹೇಳಕ್ಕೆ ಹೋಗ್ತಾ ಇದೆಯೋ ಅಲ್ಲಿ ನಿಜವಾದ ಸಂಗತಿ ಏನಪ್ಪ ಅಂದರೆ, ನಾವು ಅಸ್ತಿತ್ವದಲ್ಲಿ ಒಂದಾಗೋದು, ಅಸ್ತಿತ್ವದಲ್ಲಿ ಬೆರ್ತೋಗೋದು ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.